ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಜೈ ವಿನಾಯಕ ಭಕ್ತಿ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಗೌರಿ ಗಣೇಶ ಹಬ್ಬವು ಯಾವಾಗ ಬಂದಿದೆ, ಗೌರಿ ಗಣೇಶ ಹಬ್ಬದ ತಿಥಿ ಟೈಮಿಂಗ್ಸ್ ಏನು, ಗೌರಿ ಗಣೇಶ ಹಬ್ಬದ ಸಂಪೂರ್ಣ ಮಾಹಿತಿಯ ಬಗ್ಗೆ ತಿಳಿದುಕೊಳ್ಳಲು ಈ ವಿಡಿಯೋವನ್ನು ನೋಡಿ. ಅದಕ್ಕೂ ಮುಂಚೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಗೌರಿ ಹಬ್ಬವು ಸೆಪ್ಟೆಂಬರ್ ಆರನೇ ತಾರೀಕು ಶುಕ್ರವಾರ ಬಂದಿದೆ. ಗೌರಿ ಹಬ್ಬದ ತಿಥಿ ಟೈಮಿಂಗ್ಸ್ ಸ್ಟಾರ್ಟ್ ಆಗುವುದು ಸೆಪ್ಟೆಂಬರ್ ಐದನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ ಒಂದು ನಿಮಿಷಗಳಿಗೆ ಸ್ಟಾರ್ಟಾಗಿ ಮುಗಿಯುವುದು ಸೆಪ್ಟೆಂಬರ್ ಆರನೇ ತಾರೀಕು ಸಂಜೆ ಮೂರು ಗಂಟೆ ಒಂದು ನಿಮಿಷಗಳಿಗೆ ಮುಗಿಯುತ್ತದೆ. ಗೌರಿ ಹಬ್ಬದ ವ್ರತವನ್ನು ಆಚರಿಸುವವರಿಗೆ ಶುಭ ಸಮಯ ಎಂದರೆ ಸೆಪ್ಟೆಂಬರ್ ಆರನೇ ತಾರೀಕು ಬೆಳಗ್ಗೆ ಆರು ಗಂಟೆ ಎರಡು ನಿಮಿಷಗಳಿಂದ ಹಿಡಿದು ಎಂಟು ಗಂಟೆ ಮೂವತ್ತ ಮೂರು ನಿಮಿಷಗಳವರೆಗೂ ಶುಭ ಮುಹೂರ್ತ ಇದೆ. ಈ ಶುಭ ಮುಹೂರ್ತದಲ್ಲಿ ಗೌರಿ ವ್ರತ ಪೂಜೆಯನ್ನು ಮಾಡುವುದರಿಂದ ತುಂಬ ಒಳ್ಳೆಯದಾಗುತ್ತದೆ. ಅದೇ ರೀತಿ ಗಣೇಶ ಚತುರ್ಥಿಯನ್ನು ಸೆಪ್ಟೆಂಬರ್ ಏಳನೇ ತಾರೀಕು ಆಚರಿಸಲಾಗುತ್ತದೆ. ಗಣೇಶ ಚತುರ್ಥಿಯ ತಿಥಿ ಟೈಮಿಂಗ್ಸ್ ಸ್ಟಾರ್ಟ್ ಆಗುವುದು ಸೆಪ್ಟೆಂಬರ್ ಆರನೇ ತಾರೀಕು ಸಂಜೆ ಮೂರು ಗಂಟೆ ಒಂದು ನಿಮಿಷಗಳಿಂದ ಸ್ಟಾರ್ಟಾಗಿ ಮುಗಿಯುವುದು ಸೆಪ್ಟೆಂಬರ್ ಏಳನೇ ತಾರೀಕು ಸಂಜೆ ಐದು ಗಂಟೆ ಮೂವತ್ತ ಏಳು ನಿಮಿಷಗಳಿಗೆ ಮುಗಿಯುತ್ತದೆ. ಸೆಪ್ಟೆಂಬರ್ ಏಳನೇ ತಾರೀಕು ಅಂದರೆ ಗಣೇಶ ಚತುರ್ಥಿಯ ದಿನ ಮಧ್ಯಾಹ್ನದ ಪೂಜೆಯನ್ನು ಮಾಡುವುದಕ್ಕೆ ಶುಭ ಸಮಯ ಎಂದರೆ ಸೆಪ್ಟೆಂಬರ್ ಏಳನೇ ತಾರೀಕು ಹನ್ನೊಂದು ಗಂಟೆ ಮೂರು ನಿಮಿಷಗಳಿಂದ ಒಂದು ಗಂಟೆ ಮೂವತ್ತ ನಾಲ್ಕು ನಿಮಿಷಗಳವರೆಗೂ ಪೂಜೆಯನ್ನು ಮಾಡಬಹುದು. ಗೌರಿ ಗಣೇಶ ಹಬ್ಬದ ತಿಥಿ ಟೈಮಿಂಗ್ಸ್ ಸ್ಟಾರ್ಟ್ ಆಗುವುದು ಸೆಪ್ಟೆಂಬರ್ ಆರನೇ ತಾರೀಕು ಆಗಿರುವುದರಿಂದ ಮುಖ್ಯವಾಗಿ ಚಂದ್ರನನ್ನು ಸೆಪ್ಟೆಂಬರ್ ಆರನೇ ತಾರೀಕು ಸಂಜೆ ಮೂರು ಗಂಟೆ ಒಂದು ನಿಮಿಷಗಳಿಂದ ಎಂಟು ಗಂಟೆ ಹದಿನಾರು ನಿಮಿಷದವರೆಗೂ, ಜೊತೆಗೆ ಸೆಪ್ಟೆಂಬರ್ ಏಳನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಗಳಿಂದ ಸಂಜೆ ಎಂಟು ಗಂಟೆ ನಲವತ್ತ ಐದು ನಿಮಿಷಗಳವರೆಗೂ ಚಂದ್ರನನ್ನು ನೋಡಬಾರದು. ಗೌರಿ ಗಣೇಶ ಹಬ್ಬವನ್ನು ಆಚರಿಸುವವರು ಈ ತಿಥಿ ಟೈಮಿಂಗ್ಸ್ಗಳನ್ನು ಮಾರ್ಕ್ ಮಾಡಿ ಇಟ್ಟುಕೊಂಡು ಈ ಶುಭ ಮುಹೂರ್ತಗಳಲ್ಲಿ ಪೂಜಿಸಿದರೆ ಸಕಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತವೆ ಎಂಬ ನಂಬಿಕೆ ಇದೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.